ಯಾರ್ ನೀನು?
ನಾನ್ ಯಾರಾದ್ರಾಗಿರ್ಲಿ, ನೀನಿರೋದೆಲ್ಲಿ ಹೇಳು? ಆ ಹುಡ್ಗಿನ ಎಲ್ಲಿ ಬಚ್ಚಿಟ್ಟಿದ್ಯಾ? ನೀನೇ ತಾನೇ ಆ ಹುಡ್ಗಿನ ಕಿಡ್ನಾಪ್ ಮಾಡಿರೋದು?
ಇವಳೇ ಕಿಡ್ನಾಪ್ ಮಾಡಿರ್ತಾಳೆ. ಹೇಳು, ನೇಹ ಎಲ್ಲಿ?
ಯಾವ ನೇಹ? ನನಗ್ ಗೊತ್ತಿಲ್ಲ.
ಹೇಯ್, ಯಾರ ಹತ್ರ ಬೇಕಾದ್ರೂ ಸುಳ್ಳು ಹೇಳು, ಈ ವಿಸ್ಮಯ ಹತ್ರ ಸುಳ್ಳು ಹೇಳಿದ್ರೆ ಅಷ್ಟೇ.
ಹೇಯ್,
ಹೇಳು ಹೇಳು, ಹೇಳು,
ಬಿಡು ಬಿಡು ಬಿಡು.
ನಮ್ಮಕ್ಕ ಯಾರು ಗೊತ್ತಾ? ಇನ್ಸ್ಪೆಕ್ಟರ್ ಮಗಳು. ಎಲ್ ಬಚ್ಚಿಟ್ಟಿದ್ಯಾ ನೇಹನ ಹೇಳು.
ಸುಮ್ನೆ ಮುಖ ಮುಖ ನೋಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಇಷ್ಟಕ್ಕೂ ನಾನು ನಿನ್ನ ಈ ಏರಿಯಾದಲ್ಲಿ ಯಾವತ್ತೂ ನೋಡಿಲ್ಲಲ್ಲ. ನಿಜ ಹೇಳು, ಯಾವ ಏರಿಯಾ ನಿಂದು? ನಿನ್ಗೂ ಇವ್ರಿಗೂ ಏನ್ ಸಂಬಂಧ? ನಿನ್ನೆ ಕೇಳ್ತಿರೋದು ಹೇಳು, ಹೇಳಲಿಲ್ಲ ಅಂದ್ರೆ.
ನನಗ್ ಗೊತ್ತಿಲ್ಲ. ಯಾವ ಮಗು? ಏನ್ ಹೇಳ್ತಾ ಇದ್ದೀರಾ? ನಾನು ಯಾವ ಮಗುನ ಕಿಡ್ನಾಪ್ ಮಾಡಿಲ್ಲ. ಸುಮ್ನೆ ನನ್ನ ಮೇಲೆ ಗೂಬೆ ಕೂರಿಸ್ಬೇಡಿ ಪ್ಲೀಸ್.
ಅಕ್ಕ ಅಟ್ಕೊಂಡ್ ನಾಟಕ ಮಾಡ್ತಿದ್ದಾಳೆ. ಬಿಡ್ಬೇಡಿ, ನೀನ್ ಕಿಡ್ನಾಪ್ ಮಾಡೋದನ್ನ ನಾನು ನಮ್ಮ ಫ್ರೆಂಡ್ ನೋಡಿದೀವಿ. ನಮ್ಮ ಅಕ್ಕ ನಿನ್ ಕಣ್ಣೀರ್ಗೆ ಕರ್ಕೊಳಲ್ಲ. ನಾನ್ ಬೆಳಗ್ಗೆಯಿಂದ ಅಳ್ತಿದೀನಿ. ಹೇಳು, ಎಲ್ಲಿ ನಮ್ ನೇಹ? ಪ್ಲೀಸ್, ನಿನ್ ಕಾಲಿಗೆ ಬೀಳ್ತೀನಿ.
ಏಯ್ ಸುಮ್ನೆ ಇರು, ನೀನ್ ಯಾಕೆ ಇವಳು ಕಾಲ್ ಬೀಳ್ತೀಯ? ಏಯ್ ಹೇಳಲ್ವಾ ನೀನು? ಏಯ್ ಫೋನ್ ಕೊಡು. ಹಲೋ ಅಪ್ಪ, ಇವತ್ ಬೆಳಿಗ್ಗೆ ಒಂದು ಹುಡುಗಿ ಕಿಡ್ನಾಪ್ ಆದ್ಲಲ್ಲ, ಅವಳನ್ನ ಕಿಡ್ನಾಪ್ ಮಾಡ್ದವಳು ಇಲ್ಲೇ ಇದ್ದಾಳೆ. ಅವಳು ಇದೇ ಏರಿಯಾದಲ್ಲಿ ಇದ್ದಾಳೆ ಅಪ್ಪ, ನನ್ ಕೈಗೆ ಸಿಗಾಕೊಂಡಿದ್ದಾಳೆ ಅಪ್ಪ. ಎಷ್ಟೇ ಕೇಳಿದ್ರು ಬಾಯ್ ಬಿಡ್ತಾ ಇಲ್ಲಪ್ಪ. ಇದೇ ಇವಳೇ ಹುಡುಗಿ ಅಂತ ಪಕ್ಕದ ಮನೆ ಬಿಲ್ಡಿಂಗ್ ಹುಡುಗ ಹೇಳ್ದ. ಅಪ್ಪ ಬೇಗ ಬಂದ ಅವಳನ್ನ ಕರ್ಕೊಂಡು ಹೋಗಿಯಪ್ಪ. ಹ್ಮ್ ಸರಿ ಅಪ್ಪ, ಸರಿ.
ಏಯ್ ಏಯ್ ಏಯ್, ಏನ್ ಮಾಡ್ತಿದ್ಯಾ? ಏನ್ ಮಾಡ್ತಿದ್ಯಾ? ನಿಲ್ಸು ನಿಲ್ಸು ನಿಲ್ಸು.
ಹ್ಮ್ ವಿಡಿಯೋ ಮಾಡಿ ಅಪ್ಪಂಗೆ ಸೆಂಡ್ ಮಾಡ್ತಾ ಇದ್ದೀನಿ.
ಏಯ್, ಏನ್ ಎದುರಿಸ್ತಾ ಇದ್ಯಾ? ನಾ ಕಿಡ್ನಾಪ್ ಮಾಡಿದೀನಿ ಅಂತ ಹೇಳೋದು ನಿನ್ನ ಹತ್ರ ಸಾಕ್ಷಿ ಏನಿದೆ? ಅವಾಗ್ಲಿಂದ ಎಲ್ರೂ ಸೇರ್ಕೊಂಡು ಹಿಂಸೆ ಕೊಡ್ತಾ ಇದ್ದೀರಾ. ನಾನ್ ಕಿಡ್ನಾಪ್ ಮಾಡಿಲ್ಲ, ಮಾಡಿಲ್ಲ, ಮಾಡಿಲ್ಲ. ನಂಗೇನು ಗೊತ್ತಿಲ್ಲ. ಬಿಟ್ಬಿಡಿ, ಬಿಟ್ಬಿಡಿ ನನ್ನ.
ಏಯ್ ಏಯ್ ನಿಂತ್ಕೋ. ಮಗು ಎಲ್ಲಿದೆ ಅಂತ ಹೇಳೋರ್ಗು ನಾನ್ ನಿನ್ನ ಬಿಡಲ್ಲ.
ನೋಡು, ಪೊಲೀಸ್ನವ್ರು ಬಂದು ನಿನ್ನ ಕರ್ಕೊಂಡು ಹೋಗೋ ಮೊದಲು ನೇಹ ಎಲ್ಲಿ ಅಂತ ಹೇಳು. ಅವ್ಳಿಗೇನು ಆಗಿಲ್ಲ ತಾನೆ? ವಿಸ್ಮಯ ಅಕ್ಕ, ಮೊದ್ಲು ಅಪ್ಪಂಗೆ ಹೇಳು, ತಪ್ಪಿಸ್ಕೊಂಡ್ರೆ ಕಷ್ಟ. ಅಕ್ಕ, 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 ಅಕ್ಕ.
ನೋಡಿ, ಮಗು ಅಲ್ಲಿಂದ ಬರ್ತಿದೆ. ಸುಮ್ನೆ ನನ್ ಮೇಲೆ ಹೇಳ್ತಿದ್ದೀರಾ. ನಾನ್ ನಿಮ್ಮನ್ನೆಲ್ಲ ಸುಮ್ನೆ ಬಿಡಲ್ಲ, ಸುಮ್ನೆ ಬಿಡಲ್ಲ, ಸುಮ್ನೆ ಬಿಡಲ್ಲ.
ಅರೆ, ಇವಳು ಮಗುನ ಹೇಗ್ ಬಿಟ್ಲು? ಇವಳೇನೋ ಗೋಲ್ಮಾಲ್ ಮಾಡಿದ್ದಾಳೆ. ಇಲ್ಲ ಅಂದ್ರೆ ಇವಳು ಇಷ್ಟು ಧೈರ್ಯವಾಗಿ ಮಾತಾಡ್ತಾ ಇರ್ಲಿಲ್ಲ. ಸದ್ಯ ಮಗು ಸಿಕ್ತಲ್ಲ, ಅಷ್ಟು ಸಾಕು. ನೇಹ, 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 ನಿಂಗೇನು ಆಗಿಲ್ಲ ತಾನೆ? ಆ ಅಕ್ಕ ನಿಂಗೇನು ಮಾಡಿಲ್ಲ ತಾನೆ? ಇಲ್ಲ, ಆ ಅಕ್ಕ ಅಲ್ಲಿ ಬಿಟ್ಟು ಓಡೊಟ್ಟೋಯ್ತು. ಹುಷಾರಾಗಿ ಮನೆ ಕರ್ಕೊಂಡು ಹೋಗು. ಅಲ್ಲ ಅಪ್ಪ,
ಹ್ಞೂ ಹಂಗೆ ಇರಬೇಕು, ಇದು ಮಾಡಬೇಡಿ ಅಷ್ಟೇ. ಕಟ್ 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 ಅಂತ ಹೇಳ್ತಾರೆ. ಬನ್ನಿ ಒಂದು ನೋಡಿ. ಅಲ್ಲ ಅಪ್ಪ, ಹಿಂಗೆ ಇರಿ.
ಇಲ್ಲ, ಅವಳು
ಅವಳನ್ನ ಕಿಡ್ನಾಪ್ ಮಾಡಿದವಳು ಇಲ್ಲೇ ಇದ್ದಾಳೆ
ಅವಳನ್ನ ಕಿಡ್ನಾಪ್ ಮಾಡ್ದವಳು ಇಲ್ಲೇ ಇದ್ದಾಳೆ.
ಹಾಂ ಅಂತ ಇವಳನ್ನು ನೋಡ್ಕೊಂಡು ಹೇಳಿ. ಆ್ಯಕ್ಷನ್. ಇವತ್ತು ಬೆಳಿಗ್ಗೆ ಪರವಾಗಿಲ್ಲ, ಇವತ್ತು ಬೆಳಿಗ್ಗೆ ಒಂದು ಹುಡುಗಿ ಕಿಡ್ನಾಪ್ ಆದ್ಲಲ್ಲ, ಅವಳನ್ನು ಕಿಡ್ನಾಪ್ ಮಾಡಿದವಳು ಇಲ್ಲೇ ಇದ್ದಾಳೆ. ಕೋಪದಲ್ಲಿರಿ, ನೋಡ್ಕೊಳ್ಳಿ ಅವಳನ್ನು. ಆ್ಯಕ್ಷನ್.
ಇವತ್ ಬೆಳಗ್ಗೆ ಒಂದ್ ಹುಡುಗಿ ಕಿಡ್ನಾಪ್ ಆದ್ಲಲ್ಲ, ಅವಳನ್ನ ಕಿಡ್ನಾಪ್ ಮಾಡ್ದವಳು ಇಲ್ಲೇ ಇದ್ದಾಳೆ.
ಹ್ಞೂ ತೆಗಿಬಾರ್ದು, ಕಟ್ ಮಾಡ್ತೀನಿ ನಾನು, ಎಡಿಟಿಂಗ್ ಮಾಡಿ. ಆ್ಯಕ್ಷನ್.
ಅವಳು ಇದೇ ಏರಿಯಾದಲ್ಲಿ ಇದ್ದಾಳಪ್ಪ, ನನ್ ಕೈಗೆ ಸಿಗಾಕೊಂಡಿದ್ದಾಳೆ ಅಪ್ಪ.
ಹಾಂ, ಅದು ಎರಡು ವೇರಿಯೇಷನ್ ಚೇಂಜ್ ಮಾಡಿ. ಅವಳು ಇದೇ ಏರಿಯಾದಲ್ಲಿ ಇದ್ದಾಳಪ್ಪ, ಅದು ಒಳಗಡೆಯಿಂದ ತಗೊಳ್ಳಿ.
ಅವಳು ಇದೇ ಏರಿಯಾದಲ್ಲಿ ಇದ್ದಾಳೆ ಅಪ್ಪ, ನನ್ ಕೈಗೆ ಸಿಗಾಕೊಂಡಿದ್ದಾಳೆ ಅಪ್ಪ.
ನನ್ನ ಕೈಗೆ ಸಿಕ್ಕಾಕೊಂಡಿದ್ದಾಳಪ್ಪ. ಹಾಂ, ಆ ಥರ.
ಎಲ್ಲಿ ಬಚ್ಚಿಟ್ಟಿದ್ಯಾ?
ಹ್ಞೂ ಸ್ವಲ್ಪ ವಾಯ್ಸ್ನ ನೀವು ಇನ್ನೂ ಶಾ ಇದು ಮಾಡ್ಕೋಬೋದು. ಸ್ವಲ್ಪ ಎಂಡಲ್ಲಿ ನೀವು ಎಲ್ಲಿ ಬಚ್ಚಿಟ್ಟಿದ್ಯಾ ನೋಡಿ, ಇದು ನಂದು ವಾಯ್ಸ್ ಇದೆ, ನಾನು ಅದನ್ನು ಬೇಸ್ ಮಾಡ್ಕೋತೀನಿ. ಎಲ್ಲಿ ಬಚ್ಚಿಟ್ಟಿದ್ಯಾ,
ಎಲ್ಲಿ ಬಚ್ಚಿಟ್ಟಿದ್ಯಾ?
ಹಾಂ, ಈ ವಾಯ್ಸ್ನ ನೀವು ಆದಷ್ಟು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇದು ಬೇಸಲ್ಲಿ ಸ್ಮೂತ್. ಮಿಡ್ ಶಾಟ್ ಬನ್ನಿ ಅಂತಂದ್ರೆ ರೂಮಲ್ಲಿದ್ರೆ ಎಲ್ಲ ಓಡ್ಕೊಂಡ್ ಬರ್ಬೋದು, ಅಂದ್ರೆ ಎಲ್ಲರೂ ಇದ್ದಾರೆ. ಸರ್ ನಮಸ್ಕಾರ ಮಾಡಿ
ಜೈ ಗಣಪ ಜೈ ದುರ್ಗೆ ಹರ ಹರ.
ಮಿಡ್ ಶಾಟ್ ಅಲ್ಲಿ. ಆ್ಯಕ್ಷನ್. ಕಣ್ಣು ಪಿಲಿ ಪಿಲಿ ಮಾಡಬೇಡಿ, ಶಾರ್ಪಾಗಿ ನೋಡಿ. ರೆಡಿ, ಆ್ಯಕ್ಷನ್. ಕಣ್ಣು ಪಿಲಿ.
ಯಾರ ಹತ್ರ ಬೇಕಾದ್ರೆ ಸುಳ್ಳು ಹೇಳು, ಈ ವಿಸ್ಮಯ ಹತ್ರ.
ಯಾರ ಯಾರ ಹತ್ರ ಬೇಕಾದ್ರೆ ಸುಳ್ಳು ಹೇಳು, ಸ್ವಲ್ಪ ಕೈ
ಹೇ, ಯಾರ ಹತ್ರ ಬೇಕಾದ್ರೆ ಸುಳ್ಳು ಹೇಳು, ಈ ವಿಸ್ಮಯ ಹತ್ರ ಸುಳ್ಳು ಸುಳ್ಳು ಹೇಳೋದ್ರೆ ಸುಳ್ಳು ಹೇಳಿದ್ರೆ ಅಷ್ಟೇ
ಸುಳ್ಳು ಹೇಳಿದ್ರೆ ಅಷ್ಟೇ. ಹಾ ಸರಿ, ಅಷ್ಟೇ ಸರ್. ಅಷ್ಟೇ ಅನ್ನೋದು ಏನಿದೆ ಗೊತ್ತಾ? ಅಷ್ಟೇ ಅಂತ ಒಳಗಡೆ ನುಂಗ್ಬೇಡಿ, ಅಷ್ಟೇ, ಹಾ ಅಷ್ಟೇ.
ಅಷ್ಟೇ ಅಷ್ಟೇ.
ಆ ಎಕ್ಸ್ಪ್ರೆಷನ್ ಹೊರಗಡೆ ಹಾಕ್ಬೇಕು, ಕಣ್ಣಿಂದ ಒಳಗಡೆ ಇಲ್ಲ. ತಿರುಪು ಹುಷಾರಾಗಿ ಹ್ಯಾಂಡಲ್ ಮಾಡೋದು. ಸೈಡಲ್ಲಿ ಹೇಳು, ನೀ ಬಿಡು ನನ್ನ ಬಿಡು, ಹೇಳು ಹೇಳು.
ಆ, ಬಿಡು ಬಿಡು.
ಹಾ, ನಾನು ನಿಮಗೆ ಹೇಳು ಹೇಳು, ನೀವು ಸುಮ್ಮನೆ ನಾನು ಇಟ್ಕೊಳ್ಳಿ.
ಹೇಳು ಹೇಳು.
ಬಿಡು ಬಿಡು, ಇಷ್ಟೇ ಇರ್ಬೇಕು ಇಬ್ರು. ಹ್ಞೂ ರೆಡಿ, ಮಿಡ್ಡಲ್ ಆ್ಯಕ್ಷನ್.
ಹೇ
ಹ್ಞೂ ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ. ಏಯ್ ಹೇಳು, ಇರಿ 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 ಇರಿ, ನೋಡ್ತಾ ಇರಿ, ಕೋಪದಲ್ಲಿರಿ.
ಹೇ
ಆ್ಯಕ್ಷನ್.
ಹೇ ಹೇಳು ಬಿಡು ಹೇಳು ಬಿಡು.
ಹಾಂ ಪರವಾಗಿಲ್ಲ. ಏಯ್ ಹೇಳು ಹೇಳು, ನೀನು ನೀನು ಸಡನ್ ಕೈ ಆ ಬಿಡು ಬಿಡು, ನಿಂಗೆ ಗೊತ್ತಾಗ್ಬಾರ್ದು.
ಹೇ ಹೇಳು ಹೇಳು ಬಿಡು ಹೇಳು
ಹಾಂ ಇವರು ಗಟ್ಟಿ ಹಿಡ್ದೋ ಥರ ಫೀಲ್ ಪರವಾಗಿಲ್ಲ. ಹೇಳು ಹೇಳು
ಹೇಳು ಹೇಳು ಹೇಳು ಬಿಡು.
ಹಾಂ ಬರ್ತಾ ಇರು. ಆ್ಯಕ್ಷನ್.
ನಮ್ಮ ಅಕ್ಕ ಯಾರು ಗೊತ್ತಾ? ಇನ್ಸ್ಪೆಕ್ಟರ್ ಮಗಳು. ಎಲ್ಲಿಟ್ಟಿದ್ಯಾ ಸ್ನೇಹನ ಹೇಳು.
ಎಲ್ಲಿ ಬಚ್ಚಿಟ್ಟಿದ್ದೆ ನೇಹನ ಹೇಳು. ರೆಡಿ ಪುಟ್ಟ, ಕೈ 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 ಕೈ.
ಎಲ್ಲಿ ಬಚ್ಚಿಟ್ಟಿದ್ಯಾ
ಹಾಂ ನೇಹನ ಎಲ್ಲಿ ಬಚ್ಚಿಟ್ಟಿದ್ದೆ ಹೇಳು.
ಸ್ನೇಹನ? ಎಲ್ಲಿ ಬಚ್ಚಿಟ್ಟಿದ್ಯಾ ಹೇಳು.
ಆ್ಯಕ್ಷನ್. ತಪ್ಪು ಮಾಡಿದ್ರು ಸುಮ್ಮನೆ ನಮ್ಮ ಕೆಲಸ ಏನು ಸುಮ್ಮನೆ ಇರೋದು, ಹೇಳು ಅಂದಾಗ ಹೇಳೋದಷ್ಟೇ. ಸರಿ ಇವಾಗ ಇವ್ರದ್ದು ಸರ್ ಸುಮ್ಮನೆ ಮುಖ ಮುಖ ಸುಮ್ಮನೆ ಹಿಂಗೆ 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 ಸುಮ್ಮನೆ ಮುಖ ಮುಖ ನೋಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಇಷ್ಟಕ್ಕೂ ನಾನು ನಿನ್ನನ್ನು ಈ ಏರಿಯಾದಲ್ಲಿ ಯಾವತ್ತೂ ನೋಡಿಲ್ವಲ್ಲ. ಯಾವ ಏರಿಯಾ ನಿಂದು? ನಿನಗೂ ಇವ್ರಿಗೂ ಏನು ಸಂಬಂಧ? ನಿನ್ನೆನ್ನೆ ಕೇಳ್ತಿರೋದು ಹೇಳು. ಕೊನೆಗೆ ಬಿಡು. ಸುಮ್ಮನೆ ಮುಖ ಮುಖ ನೋಡೋದ್ರಿಂದ ಏನು ಪ್ರಯೋಜನ ಇಲ್ಲ.
ಸುಮ್ನೆ ಮುಖ ಮುಖ ನೋಡೋದ್ರಿಂದ ಏನು ಪ್ರಯೋಜನ ಇಲ್ಲ.
ಇಷ್ಟಕ್ಕೂ ನಾನು ನಿನ್ನನ್ನು ಏರಿಯಾದಲ್ಲಿ ಯಾವತ್ತೂ ನೋಡಿಲ್ವಲ್ಲ.
ಇಷ್ಟಕ್ಕೂ ನಾನು ನಿನ್ನ ಈ ಏರಿಯಾದಲ್ಲಿ ಯಾವತ್ತೂ ನೋಡಿಲ್ಲ ಅಲ್ವಾ?
ನೋಡಿಲ್ವಲ್ಲ.
ನೋಡಿಲ್ವಲ್ಲ.
ಯಾವ ಏರಿಯಾ ನಿಂದು?
ಯಾವ ಏರಿಯಾ ನಿಂದು?
ನಿನ್ಗೂ ಇವ್ರಿಗೂ ಏನ್ ಸಂಬಂಧ?
ನಿನ್ಗೂ ಇವ್ರಿಗೂ ಏನ್ ಸಂಬಂಧ?
ಹಾ ನಿನ್ನೆ ಕೇಳ್ತಿರೋದು ಹೇಳು.
ನಿನ್ನೆ ಕೇಳ್ತಿರೋದು ಹೇಳು.
ಹೇಳಲಿಲ್ಲ ಅಂದ್ರೆ ಅಷ್ಟೇ.
ಹೇಳಲಿಲ್ಲ ಅಂದ್ರೆ ಅಷ್ಟೇ. ನೋಡೋದ್ರಿಂದ ಏನು ಪ್ರಯೋಜನ ಇಲ್ಲ.
ಇಷ್ಟಕ್ಕೂ ತಕ್ಷಣ ಒಂದು ಐಡಿಯಾ ಬರ್ತದೆ. ಇಷ್ಟಕ್ಕೂ ನಾನು ನಿನ್ನ ಏರಿಯಾದಲ್ಲಿ ಯಾವತ್ತೂ ನೋಡಿಲ್ವಲ್ಲ.
ಇಷ್ಟಕ್ಕೂ ನಾನು ನಿನ್ನ ಏರಿಯಾದಲ್ಲಿ ಯಾವತ್ತೂ ನೋಡಿಲ್ವಲ್ಲ?
ಹಾ ಕೈ ಮಾತ್ರ ಹಿಂಗೆ ನೋಡಿಲ್ವಲ್ಲ.
ನೋಡಿಲ್ವಲ್ಲ.
ಹಾ ಯಾವ ಏರಿಯಾ ನಿಂದು? ನಿನ್ಗೂ ಇವ್ರಿಗೂ ಏನ್ ಸಂಬಂಧ?
ಯಾವ ಏರಿಯಾ ನಿಂದು? ನಿನ್ಗೂ ನಿನ್ಗೂ ಇವ್ರಿಗೂ ಏನ್ ಸಂಬಂಧ?
ನಿನ್ನೆ ಕೇಳ್ತಿರೋದು ಹೇಳು.
ನಿನ್ನೆ ಕೇಳ್ತಿರೋದು ಹೇಳು.
ಹೇಳಿಲ್ಲ ಅಂದ್ರೆ ನಿನ್ನ ಹಾ ಓಕೆ ಮುಂದೆ ಹಾ ಹಿಂಗೆ
ಹೇಳಿಲ್ಲ ಅಂದ್ರೆ ನಿನ್ನ ಸುಮ್ನೆ ಮುಖ ಮುಖ ನೋಡೋದ್ರಿಂದ ಏನು ಪ್ರಯೋಜನ ಇಲ್ಲ.
ಏನು ಪ್ರಯೋಜನ ಇಲ್ಲ.
ಏನು ಪ್ರಯೋಜನ ಇಲ್ಲ.
ಹ್ಮ್ ಇಷ್ಟಕ್ಕೂ ನಾನು ನಿನ್ನ ಯಾವತ್ತೂ ಈ ಏರಿಯಾದಲ್ಲಿ ಯಾವತ್ತೂ ನೋಡಿಲ್ವಲ್ಲ.
ನಿನ್ ಇಷ್ಟಕ್ಕೂ ಇಷ್ಟಕ್ಕೂ ನಿನ್ನ ನಾನು ಇವತ್ ನಿನ್ನ ಇಷ್ಟಕ್ಕೂ ನಾನು ನಿನ್ನ ಈ ಏರಿಯಾದಲ್ಲಿ ಯಾವತ್ತೂ ನೋಡಿಲ್ಲ ಅಲ್ವಾ?
ಹ್ಮ್
ನಿಜ ಹೇಳು, ಯಾವ ಏರಿಯಾ ನಿಂದು?
ಇವ್ರಿಗೂ ನಿನ್ಗೂ ಏನ್ ಸಂಬಂಧ?
ಇವ್ರಿಗೂ ನಿನ್ಗೂ ಏನ್ ಸಂಬಂಧ?
ಹಾ ಅಲ್ಲ ನಿನ್ನೆ ಕೇಳ್ತಿರೋದು ಹೇಳು.
ಹೇಳಿಲ್ಲ ಅಂದ್ರೆ ನಿನ್ನೆ ಕೇಳ್ತಿರೋದು ಹೇಳು.
ಹ್ಮ್ ಹೇಳಿ ತಕ್ಷಣ, ಅದು ತಕ್ಷಣ ಬರ್ಬೇಕು.
ಹೇಳಿಲ್ಲ ಅಂದ್ರೆ
ಹ್ಮ್ ಸ್ವಲ್ಪ ಮಾಡಿ ತಕ್ಷಣ ನಿನ್ನೆ ಕೇಳ್ತಿರೋದು ಹೇಳು.
ನಿನ್ನೆ ಕೇಳ್ತಿರೋದು ಹೇಳು. ಹೇಳಿಲ್ಲ ಅಂದ್ರೆ
ಹಾ ಅದು ಅದು ಎಂಡು ಒಂದೆರಡು ಫಾಸ್ಟ್ ಬರ್ಬೇಕು. ಯಾಕಂದ್ರೆ ಅವ್ನು ಹೇಳ್ತಾನೆ ಇರಲ್ಲ. ನಿನ್ನೆ ಕೇಳ್ತಿರೋದು ಹೇಳು, ಹೇಳಿಲ್ಲ ಅಂದ್ರೆ ನಿನ್ನ ಸ್ವಲ್ಪ ರ್ಯಾಶ್ ಆಗಿ.
ಹೇಳು. ಇವ್ರಿಗೂ ಏನ್ ಸಂಬಂಧ?
ಹ್ಮ್ ಅಲ್ಲ ಅಲ್ಲ ಒನ್ ಮೋರ್. ಅದು ಆ್ಯಕ್ಚುಲಿ ಸ್ಟಾರ್ಟಿಂಗಿಂದಾನೆ ಕೈ ನೀನು ಹಿಂಗೆ ಯಾಕೋ ಬೆಂಡಾಗ್ಬಿಟ್ಟಿದೆ, ಹಿಂಗೆ ಇರಲಿ, ನೀನು ಹಿಂಗೆ ಇರಲಿ. ಹ್ಞೂ ನಿನ್ನೆ ಕೇಳ್ತಿರೋದು ಹೇಳು.
ನಿನ್ನೆ ಕೇಳ್ತಿರೋದು ಹೇಳು.
ಹಾಂ ಸ್ಟಾರ್ಟಿಂಗ್ ಸುಮ್ಮನೆ ಮುಖ ಮುಖ ನೋಡೋದ್ರಿಂದ ಏನು ಪ್ರಯೋಜನ ಇಲ್ಲ. ರೆಡಿ, ಆ್ಯಕ್ಷನ್
ಸುಮ್ನೆ ಮುಖ ಮುಖ ನೋಡೋದ್ರಿಂದ ಏನು ಪ್ರಯೋಜನ ಇಲ್ಲ.
ಆ್ಯಕ್ಷನ್.
ಹೇಳಿ ಹೇಳಲಿಲ್ಲ ಅಂದ್ರೆ
ಅಲ್ಲೇ ನಿನ್ನೆ ಕೇಳ್ತಿರೋದು ಹೇಳು. ಆ್ಯಕ್ಷನ್.
ನಿನ್ನೆ ಕೇಳ್ತಿರೋದು ಹೇಳು.
ಹೇಳಿ ಹೇಳಿಗೆ ಹೇಳಿಗೆ ಬಿಡಬೇಕು, ಹೇಳು.
ಹೇಳಲಿಲ್ಲ ಅಂದ್ರೆ ಹಾ ನಿನ್ನೆ ಕೇಳ್ತಿರೋದು ಹೇಳು.
ಹ್ಞೂ ಹಾಂ ಆಕ್ಷನ್.
ನಿನ್ನೆ ಕೇಳ್ತಿರ
ಹೇಳ್ತಿದ್ದೀರಾ?
ನನಗ್ ಗೊತ್ತಿಲ್ಲ ಯಾವ ಮಗು ಏನ್ ಹೇಳ್ತಿದ್ದೀರಾ.
ನಾನು ಯಾವ ಮಗುನು ಕಿಡ್ನಾಪ್ ಮಾಡಿಲ್ಲ.
ನಾನ್ ಯಾವ ಮಗುನ ಕಿಡ್ನಾಪ್ ಮಾಡಿಲ್ಲ.
ಸುಮ್ಮನೆ ನನ್ನ ಮೇಲೆ ಗೂಬೆ ಕೂರಿಸ್ಬೇಡಿ
ಸುಮ್ನೆ ಸುಮ್ನೆ ನನ್ ಮೇಲೆ ಗೂಬೆ ಕೂರಿಸ್ಬೇಡಿ ಪ್ಲೀಸ್.
ಪ್ಲೀಸ್. ಹ್ಮ್ ನನಗ್ ಗೊತ್ತಿಲ್ಲ.
ನನಗ್ ಗೊತ್ತಿಲ್ಲ, ನನಗ್ ಗೊತ್ತಿಲ್ಲ ಯಾವ ಮಗು ಏನ್ ಹೇಳ್ತಿದ್ದೀರಾ.
ಕರೆಕ್ಟ್. ನಾನು ಯಾವ ಮಗುನು ಕಿಡ್ನಾಪ್ ಮಾಡಿಲ್ಲ
ನಾನ್ ಯಾವ ಮಗುನ ಕಿಡ್ನಾಪ್ ಮಾಡಿಲ್ಲ. ಸುಮ್ನೆ ನನ್ ಮೇಲೆ ಗೂಬೆ ಕೂರಿಸ್ಬೇಡಿ ಪ್ಲೀಸ್.
ಪ್ಲೀಸ್. ಹಾ, ಆ ಥರ ರೆಡಿ ಸರ್. ಅವಳು ಹರಿಪ್ರಿಯ. ನೀನು ಕಿಡ್ನಾಪ್ ಮಾಡಿದ್ರೆ ನಾನು ನನ್ನ ಫ್ರೆಂಡ್ ನೋಡಿದೀವಿ ಅಷ್ಟೇ ಸರ್. ರೆಡಿ.
ನೀನ್ ಕಿಡ್ನಾಪ್ ಮಾಡೋದನ್ನ ನಾನು ನಮ್ಮ ಫ್ರೆಂಡ್ ನೋಡಿದೀವಿ.
ಹಾ, ರೆಡಿ ಸರ್.
ನಿನ್ ಕಣ್ಣೀರಿಗೆ ಕರ್ಗೋಳಲ್ಲ,
ಕರ್ಗೋಳ್ ಕರ್ಗೋಳಲ್ಲ.
ಕರ್ಗೋಳಲ್ಲ.
ಹಾ, ನಾನು ಬೆಳಗಿಂದ ಕಣ್ಣೀರಾಗ್ತಾ ಇದ್ದೀನಿ. ಎಲ್ಲಿ ನಮ್ ನೇಹ
ನಾನು ಬೆಳಗಿಂದ ಕಣ್ಣೀರ್ ಹಾಕ್ತಿದ್ದೀನಿ. ಎಲ್ಲಿ ನಮ್ ನೇಹ?
ಹೇಳು, ಎಲ್ಲಿ ನಮ್ ನೇಹ?
ಹೇಳು, ಎಲ್ಲಿ ನಮ್ ನೇಹ?
ಪ್ಲೀಸ್ ನಿನ್ ಕಾಲು ಹಿಡಿತೀನಿ ಅಂತ ಹೇಳ್ಕೊ.
ಪ್ಲೀಸ್ ನಿನ್ ಕಾಲ್ ಹಿಡಿತೀನಿ.
ನೀನು ಕಾಲು ಹ್ಮ್ ಅಂತ ನೀನು ಹೋಗು ಪುಟ. ಪ್ಲೀಸ್ ನಿಮ್ ಕಾಲು ಹಿಡಿತೀನಿ ಹೋಗು.
ಪ್ಲೀಸ್ ನಿಮ್ ಕಾಲ್ ಹಿಡಿತೀನಿ.
ಅಲ್ಲ, ನಾಟಕ ಮಾಡ್ಬೇಡ, ಹೋಗು ಹಿಡಿಯಕ್ಕೆ ಅಂತ. ಪ್ಲೀಸ್ ನಿಮ್ ಕಾಲು ಹಿಡಿತೀನಿ ಹೋಗು.
ಪ್ಲೀಸ್
ಅಲ್ಲ, ಇವಾಗ ಹೋದ್ರೆ ನಂಗೆ ಎದ್ದೇಳ್ಸಕ್ಕಾಗಲ್ಲ. ಪ್ಲೀಸ್ ನಿಮ್ ಕಾಲು ಹಿಡಿತೀನಿ ಅಂತ ಹಿಂಗ್ ಹೋಗ್ಬೇಕು. ಹೋಗು.
ಪ್ಲೀಸ್ ನಿಮ್ ಕಾಲ್ ಹಿಡಿತೀನಿ.
ಏಯ್, ನೀನ್ ಯಾಕೆ ಕಾಲು ಹಿಡಿತೀಯಾ? ಅದು ನೀನು. ಹಾ, ಸುಮ್ಮನೆ ನೀನ್ ಯಾಕೆ ಇವಳು ಕಾಲು ಹಿಡಿತೀಯಾ?
ನಿನ್ ಕಣ್ಣೀರ್ಗೆ ಕರ್
ಅಷ್ಟು
ಸುಮ್ನೆ ಇರು, ನೀನ್ ಯಾಕೆ ಇವಳನ್ನ ಕಾಲು ಹಿಡಿತ್ಯಾ?
ಹಾ, ಹಿಂಗೆ ಎದ್ದಿರೋದು ಇದು. ಒಂದ್ಸರಿ ಮಾಡು ಪುಟ್ಟ. ನಮ್ಮಕ್ಕ
ನಮ್ಮ ಅಕ್ಕ ನಿನ್ ಕಣ್ಣೀರ್ಗೆ ನಮ್ಮ ಅಕ್ಕ ನಿನ್ ಕಣ್ಣೀರ್ಗೆ ಕರ್ಗೋಳಲ್ಲ.
ನಮ್ಮ ಅಕ್ಕ ಅಂದ್ರೆ ಕಣ್ಣು ನೋಡ್ಬೇಕು. ನಾನು ಬೆಳಗಿನ ಕಣ್ಣೀರ್ ಹಾಕ್ತಾ ಇದ್ದೀನಿ ನಿಂದೆ.
ನನ್ ಬೆಳಗ್ಗೆ ನನ್ ಬೆಳಗಿಂದ ಕಣ್ಣೀರ್ ಹಾಕ್ತಿದ್ದೀನಿ.
ಹಾ, ಸರಿ.
ಎಲ್ಲಿ ನಮ್ ನೇಹ?
ಹಾ, ಎರಡು ಕೈಯಿಂದ ಹಾಕು.
ಎಲ್ಲಿ ನಮ್ ನೇಹ? ಪ್ಲೀಸ್ ಹೇಳು.
ಪ್ಲೀಸ್ ಹೇಳು, ನಿನ್ ಕಾಲು ಮುಗಿತೀನಿ.
ನಿನ್ ಕಾಲ್ ಮುಗಿತೀನಿ.
ಏಯ್ ಸುಮ್ನೆ ಇರು, ನೀನ್ ಯಾಕೆ ಅವಳ ಕಾಲು ಹಿಡಿತ್ಯಾ?
ಹಾ, ನೀನು ಹಿಂಗಿರ್ಬೇಡ, ಓಕೆನಾ? ಹ್ಮ್, ನೀವು ಹಿಡ್ಕೊಳ್ಳಿ ಹಿಂಗೆ. ನಾನು ಹಂಗ ನೀನು ಹಿಡ್ಕೊಂಡಿದ್ದೆ ಚಾನ್ಸ್ ಅನ್ಕೊಂಡು ಹಿಂಗೆ ಹೋಗ್ಬೇಡ. ಹ್ಮ್, ಓಕೆ, ಹೋಗು ಅಂತ ಸಡನ್ ಆಗಿ ಹೋಗೆಲ್ಲ. ಪ್ಲೀಸ್ ನಿನ್ ಕಾಲು ಹಿಡಿತೀನಿ ಅಂತ ಅದು. ಓಕೆ, ರೆಡಿ ರೆಡಿ ಎಲ್ಲರದ್ದು ಕೊಡ ಬಂದ್ಬಿಟ್ಟು ಹಿಂಗೆ ನೋಡಿ, ಹಿಂಗೆ ಮಾಡ್ಕೊಂಡು ಆ ಟರ್ನ್ ಮಾಡಿದ್ರಲ್ಲ, ಅದು ಕೋಪದಿಂದ ಆ ಕಡೆ ಟರ್ನ್ ಮಾಡಿ. ಕ್ಯಾಮ್ರಾ ಎಲ್ಲಿರುತ್ತೋ ಆ ಕಡೆ. ಹ್ಞೂ, ರೆಡಿ ಸರ್, ರೆಡಿ. ಯಾವ ಕಡೆ ಕ್ಯಾಮ್ರಾ ಇದೆಯಾ? ಏಯ್ ಏಯ್, ಏನ್ ಮಾಡ್ತಾ ಇದೆಯಾ ಈ ಕಡೆ?
ಏ, ಏನ್ ಮಾಡ್ತಾ ಇದ್ಯಾ?
ಹಾ ಅಂತ ಹೇಳ್ಬಿಟ್ಟು ಹಿಂಗೆ ವಿಡಿಯೋ ಮಾಡಿ, ಮೇಲಿಂದ ಕೆಳಗೆ ಹ್ಮ್ ಅಂತ ವಿಡಿಯೋ ಮಾಡಿ ಕಟ್ ಮಾಡಿ. ಹಾ, ಕಟ್ ಮಾಡಿ, ಅಲ್ಲ ಕಟ್ ಮಾಡಿ. ಹ್ಮ್, ಟರ್ನಿಂಗ್ ಇಂದ ಇಷ್ಟು ಇಷ್ಟರಿಂದ ತಗೊಳ್ಳಿ.
ರೋಲಿಂಗ್.
ಆಕ್ಷನ್.
ಏ ಏ ಏನ್ ಮಾಡ್ತಾ ಇದ್ಯಾ?
ಹಾ, ಅದು ಇನ್ನು ಒನ್ ಮೋರು. ನೀವು ಕ್ಯಾಮ್ರಾ ನೋಡ್ಬೇಕು, ಅವಳು ಸರಿ ಆಗ್ತಲ್ಲ ಅಂತ ಕ್ಯಾಮ್ರಾನೇ ನೋಡಿ, ಅವಳನ್ನ ನೋಡ್ಬೇಡಿ. ಅವಳನ್ನ ನೋಡಿದ್ರೆ ಇಲ್ಲೆಲ್ಲಾರು ಬ್ಲರ್ ಆಗ್ಬಿಟ್ರೆ. ಹೋಗಿ ಒನ್ ಮೋರು.
ಏಯ್, ಏನ್ ಮಾಡ್ತಾ ಇದ್ಯಾ?
ಹರಿಪ್ರಿಯ ನಿಲ್ಬಾರ್ದು. Okay, one more.
ಅದಾಗಿದೆ ಹರಿಪ್ರಿಯಾ, ಕೈ ಕೈ ಕೆಳಗಡೆ ಇಳಿಸಿದ್ದು.
ಅಲ್ಲ, ಕಂಟಿನ್ಯೂಸ್ ಕಾಮನ್ ಆಗಿ
ಇಳ್ಸಿದೀನಿ.
ಹಾಂ,
ಆಕ್ಷನ್ಗೆ ಇಳಿಸು. Ready, action.
Kidnap ಮಾಡಿಲ್ಲ, ಮಾಡಿಲ್ಲ, ಮಾಡಿಲ್ಲ.
ನಂಗೆ ಗೊತ್ತಾಯ್ತು, ಅದಕ್ಕೆ ನಾನು ಕಂಪ್ಲೇಂಟ್ ಕೊಡ್ತೀನಿ ನಿಮ್ಮ ಮೇಲೆ. ಏನು ಹೆದರ್ಸ್ತಾ ಇದ್ಯಾ?
ಏನ್ ಎದುರಿಸ್ತಾ ಇದ್ಯಾ?
ನಾನು ಕಿಡ್ನಾಪ್ ಮಾಡಿದ್ದೀನಿ ಅಂತ ಹೇಳೋದಕ್ಕೆ ನಿನ್ನ ಹತ್ರ ಸಾಕ್ಷಿ ಏನಿದೆ?
ನಾನು ಕಿಡ್ನಾಪ್ ಮಾಡಿದೀನಿ ಅಂತ ಹೇಳೋದಕ್ಕೆ ನಿನ್ನ ಹತ್ರ ಸಾಕ್ಷಿ ಏನಿದೆ?
ಎಲ್ಲರೂ ಸೇರ್ಕೊಂಡು ಹಿಂಸೆ ಕೊಡ್ತಿದ್ದೀರಾ.
ಎಲ್ರೂ ಸೇರ್ಕೊಂಡು ಹಿಂಸೆ ಕೊಡ್ತಾ ಇದ್ದೀರಾ.
ನಾನು ಕಿಡ್ನಾಪ್ ಮಾಡಿಲ್ಲ, ಮಾಡಿಲ್ಲ, ಮಾಡಿಲ್ಲ.
ನಾನ್ ಕಿಡ್ನಾಪ್ ಮಾಡಿಲ್ಲ, ಮಾಡಿಲ್ಲ, ಮಾಡಿಲ್ಲ.
ಹಾ ಓಕೆ ಅಂತ ಕಾರ್ ಹತ್ರ ಹೋಗು, ಪರವಾಗಿಲ್ಲ. ಬೆನಕಲ್ಲಿ ಬರೋದು ಇದು ಯಾವಾಗಲೂ ಇರುತ್ತಲ್ಲ. ಫಸ್ಟ್ ಹಿಂಗೆ ಎದುರು ಬಾ. ನಾನು ಕಿಡ್ನಾಪ್ ಮಾಡಿದ್ದೀನಿ ಅಂತ ನಿನ್ನ ಸಾಕ್ಷಿ. ನಾನು ಕಿಡ್ನಾಪ್ ಮಾಡಿಲ್ಲ, ಮಾಡಿಲ್ಲ, ಮಾಡಿಲ್ಲ. ಹಿಂಗೆ ಬಾ, ನೀನು ಪಾಡಿಗೆ ನೀನು ಗೊತ್ತಾಗ್ಬಾರ್ದು. ಅದು ನಾವು ಕೊಟ್ಟಿರ್ತೀವಿ, ನೀನು ಕ್ಯಾಮ್ರಾದಲ್ಲಿ ತೋರಿಸ್ದಂಗೆ ಆ್ಯಕ್ಟ್ ಮಾಡು.
ಮ್ಯಾಮ್ ಒಂದು ಫಸ್ಟ್
ಏನು ಹೆದರ್ಸ್ತಾ ಇದೆಯಾ?
ಮ್ಯಾಮ್ ಒಂದು ಮಾಡಿ.
ಹಾಂ, ರೆಡಿ, ಆ್ಯಕ್ಷನ್. ಮಾನಿಟರ್.
ಏನ್ ಎದುರಿಸ್ತಾ ಇದ್ಯಾ?
ಆ ಕೋಪದಲ್ಲಿ ಬಾ, ಎದುರುಗಡೆ ಕೋಪದಲ್ಲಿ ಹೋಗ್ತಾ ಪಟ್ ಅಂತ ನಾನು ಕಿಡ್ನಾಪ್ ಮಾಡಿದ್ದೀನಿ ಅನ್ನೋದಕ್ಕೆ ಆ್ಯಕ್ಷನ್.
ನಾನು ನಾನು ಏನ್ ಎದುರಿಸ್ತಾ ಇದ್ಯಾ? ನಾನು ಕಿಡ್ನಾಪ್ ಮಾಡಿದ್ದೀನಿ.
ಆ ಹಂಗೆ ಬರಬೇಡ, ಕೆಟ್ಟಿರ್ಬೇಡ, ಹಿಂಗೆ ಹಿಂಗಾಗತ್ತಲ್ಲ. ಇಲ್ಲ ಇಲ್ಲ, ಹೀಗೆ ಏನು ಹೆದರ್ಸ್ತಾ ಇದೆಯಾ? ಹತ್ರನೇ ಹೋಗು, ಮುಖದ ಹತ್ರನೇ ಹೋಗು, ಅವಳಿಗೆ ಹೋಗು.
ಏನ್ ಎದುರಿಸ್ತಾ ಇದ್ಯಾ?
ಹಾಂ, ಅಲ್ಲ, ಅವಳಿಗೆ ಇವಳಿಗೆ ಮಾತಾಡ್ಬೇಕು, ಇವ್ರು ಬೇಡ, ಇವ್ರು ಪುಟಾಣಿಗಳು, ಇದು ಯೂಸ್ ಇಲ್ಲ.
ನಾನು ಕಿಡ್ನಾಪ್ ಮಾಡಿದ್ದೀನಿ.
ಹ್ಞೂ ಅವ್ರಿಗೆ ಮಗು ಕಳೆದೋಗಿದೆ, ಮೇಯ್ನ್ ಅವಳು ಹೆದರ್ಸ್ತಿರೋದು.
ಏನ್ ಎದುರಿಸ್ತಾ ಇದ್ಯಾ? ನಾನು ಕಿಡ್ನಾಪ್ ಮಾಡಿದ್ದೀನಿ ಅಂತ ಸಾಕ್ಷಿ ಏನಿದೆ?
ಮಾಡಿದ್ದೀನಿ ಅಂತ ಹೇಳೋದಕ್ಕೆ ಹೇಳೋದು.
ನಾನು ಕಿಡ್ನಾಪ್ ಮಾಡಿದ್ದೀನಿ ಅಂತ ಹೇಳೋದಕ್ಕೆ ನಿನ್ನ ಹತ್ರ ಸಾಕ್ಷಿ ಏನಿದೆ?
ಎಲ್ಲರೂ ಸೇರ್ಕೊಂಡು ಇವಾಗ ಎಲ್ಲರೂ ನೋಡು.
ಎಲ್ರು ಸೇರ್ಕೊಂಡು ಹಿಂಸೆ ಕೊಡ್ತಾ ಇದ್ದೀರಾ? ನಾನು ಕಿಡ್ನಾಪ್ ಮಾಡಿಲ್ಲ, ಮಾಡಿಲ್ಲ, ಮಾಡಿಲ್ಲ.
ಹ್ಞೂ ಹೋಗು.
ರೋಲಿಂಗ್.
ಆಕ್ಷನ್.
ಏನ್ ಎದುರಿಸ್ತಾ ಇದ್ಯಾ? ನಾನು ಕಿಡ್ನಾಪ್
ಫಾಸ್ಟ್ ಆಗಿ ಬಾ. ಕೋಪದಲ್ಲಿ ಎಷ್ಟು ಕೋಪ ಬರುತ್ತೆ ವಿಡಿಯೋ ಎಲ್ಲ ಮಾಡಿದ್ರೆ ಒಂದು ಹೆಣ್ಣುದು. ಏಯ್ ಏನು ಹೆದರ್ಸ್ತಾ ಇದೆಯಾ? ಏಯ್ ತಗೋ, ಪರವಾಗಿಲ್ಲ. ಮುಖಕ್ಕೆ ಮುಖ ಹತ್ರ ಬಾ. ಆಕ್ಷನ್.
ಏನ್ ಏನ್ ಎದುರಿಸ್ತಾ ಇದ್ಯಾ? ನಾ ಕಿಡ್ನಾಪ್
ಹಂಗಲ್ಲ, ನಾನು ನಿಂತ್ಕೊಂಡಲ್ಲ, ನೀನು ನಿಂತ್ಕೋಬೇಕು.
ನಂಗೇನು ಗೊತ್ತಿಲ್ಲ, ಬಿಟ್ಬಿಡು.
ಹೋಗು, ಓಡು ಓಡು. ಏಯ್ ನೀ ಸಿಕ್ಕೋ ಸಿಗೋ ಅವಳಿಗೆ ಸಿಗೋ ಥರ ಹೋಗ್ಬೇಕು, ಸಿಗೋ ಥರ ಹೋಗ್ಬೇಕು. ಓಕೆ, ಮೂಮೆಂಟ್ ಕೊಟ್ಟ ತಕ್ಷಣ ನೀನು ಹೋಗು. ಹಾಂ,
ಏಯ್, ನಂಗೆ ಗೊತ್ತಿಲ್ಲ, ಬಿಟ್ಬಿಡು ನನ್ನ.
ಅಲ್ಲೇ ಇಡ್ಲೇ ಇಲ್ಲೇ ಇಡ್ಲಾ?
ಅಲ್ಲ, ನೀನು ಟಕ್ಕ ಹೋಗು. ಅವಳನ್ನು ಇಲ್ಲಿ ಹಿಡಿದು, ಇಲ್ಲಿ ಹಿಡಿದು, ಏಯ್ ನಿಂತ್ಕೋ ಅಂತ ಹಿಂಗೆ ಹೋಗ್ಬೇಕು.
ಇಲ್ಲ ಹೇಳು.
ಸುಮ್ಮನೆ ನಿಂತ್ಕೊಳ್ಳೋದು, ಸುಮ್ಮನೆ.
ನಿಂತ್ಕೋ.
ಹಾಂ ನೋಡಿ, ನೀನು ಕಷ್ಟ ನಿಂತ್ಕೋಬೇಕು.
ಏಯ್, ನಿಂತ್ಕೋ,
ನಿಂತ್ಕೋ.
ನಿಂತ್ಕೋ,
ಹಾಂ ನೋಡಿ, ಇದು ಸೈನ್ ಆಗುತ್ತೆ. ನಿಂತ್ಕೋ, ನಿಂತ್ಕೋ. ನೀವು ನಿಂದು ದೇಹ ಓಡ.
ನಿಂತ್ಕೋ.
ಹಾಂ ಓಕೆ, ಹಂಗೆ ಓಡೋಗ್ದಂಗೆ. Ready sir,
Rolling.
Action.
ಓ ಓ ಓ ಓ rolling rolling.
Ready, ನೋಡ್ತಾ ಇರಿ. ಆಕ್ಷನ್.
ನಂಗೇನು ಗೊತ್ತಿಲ್ಲ, ಬಿಟ್ಬಿಡು
ಏಯ್, ಏಯ್, ನಿಂತ್ಕೋ.
ಹಾ ಇಲ್ಲ, ನೀ ಕಡೆ. ಹಾ ಹಂಗೆ ಫುಲ್ ಸಜೆಷನ್ ಬರಬೇಕು, ಫುಲ್ ಅವಳು ಕ್ಲೋಸಪ್ಗೆ ಬರಬೇಕು. ರೆಡಿ?
ಏಯ್, ಏಯ್, ನಿಂತ್ಕೋ.
ಓಕೆನಾ ನಿಂತಿದ್ದು? ಇಲ್ಲ, ಏಯ್ ನಿಂತ್ಕೋ, ನೀನು ಹಿಂಗೆ ಫಾಸ್ಟ್ ಆಗಿ. ಮಗು ಎಲ್ಲಿದೆ ಅಂತ ಹೇಳೋವರೆಗೂ ನಾನು ನಿನ್ನನ್ನು ಬಿಡಲ್ಲ. ಸ್ವಲ್ಪ ನಾನು ನಿನ್ನನ್ನು ಬಿಡಲ್ಲ.
ಮಗು ಎಲ್ಲಿದೆ ಅಂತ ಹೇಳೋವರೆಗೂ ನಾನಿನ್ನ ಬಿಡಲ್ಲ, ನಾನಿನ್ನ ಬಿಡಲ್ಲ
ಹಾ ಹಾ ಸ್ವಲ್ಪ ದೇಹ ಗಟ್ಟಿ ಇದಲ್ಲ, ದೇಹದಿಂದನೂ ಹಿಂಗಲ್ಲ, ಯಾವಾಗಾದ್ರೂ ಶೇಕ್ ಆಗುತ್ತೆ. Ready sir?
ಅಂತ ಹೇಳೋವರೆಗೂ ನಾನಿನ್ನ ಬಿಡಲ್ಲ.
ಬಿಡಲ್ಲ ಅಂತೆಲ್ಲ ಬಿಟ್ಬಿಟ್ರಲ್ಲ, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ. ಹೇಳೋವರೆಗೂ ನಾನು ನಿನ್ನನ್ನು ಬಿಡಲ್ಲ
ಮಗು ಎಲ್ಲಿದೆ ಅಂತ ಹೇಳೋವರೆಗೂ ನಾನಿನ್ನ ಬಿಡಲ್ಲ.
ಬಿಡಲ್ಲ. ಹಾ ಕರೆಕ್ಟ್, ಅದೇ ಅದೇ ಅದು ಇವ ಸರ್ ಇನ್ನೊಂದ್ಸರಿ ತೆಗಿ. ದೇಹದಿಂದನೂ ಬೇಕು.
ಪೊಲೀಸ್ನವ್ರು
ನೀನು ಹಿಂಗೆ ನಿಂತ್ಕೊಂಡು ಆರಾಮಾಗಿ ಹೇಳಿದ್ರೆ ಆಗಲ್ಲ. ಪೊಲೀಸ್ನವರು ನಿನ್ನನ್ನು ಬಂದು ಕರ್ಕೊಂಡು ಹೋಗೋ ಮೊದಲು ದೇಹದಿಂದ
ಪೊಲೀಸ್ನವ್ರು ನಿನ್ನ ಮೊದಲು ಕರ್ಕೊಂಡು
ಪೊಲೀಸ್ನವರು ನಿನ್ನನ್ನು ಬಂದು
ನಿನ್ನ ಬಂದು ಕರ್ಕೊಂಡು ಹೋಗೋ ಮೊದಲು ನೇಹ ನೇಹ ಎಲ್ಲಿದ್ದಾಳೆ ಅಂತ ನೇಹ ಎಲ್ಲಿದ್ದಾಳೆ ಅಂತ ಹೇಳು.
ಹ್ಮ್ ನೇಹ ಎಲ್ಲಿದ್ದಾಳೆ ಅಂತ ಹೇಳು, ನೇಹ ಎಲ್ಲಿದ್ದಾಳೆ ಅಂತ ಹೇಳು ಅರ್ಜೆಂಟ್. ಅವಳಿಗೆ ಏನು ಆಗಿಲ್ಲ ತಾನೆ?
ಅವಳಿಗೇನು ಆಗಿಲ್ಲ ತಾನೆ?
ಹಾ ಪೊಲೀಸ್ನವ್ರು ಬಂದು ನಿನ್ನನ್ನು ಕರ್ಕೊಂಡು ಹೋಗೋ ಮೊದಲು.
ಪೊಲೀಸ್ನವ್ರು ಬಂದು ನಿನ್ನ ಕರ್ಕೊಂಡು ಹೋಗೋ ಮೊದಲು ನೇಹ ಎಲ್ಲಿ ಅಂತ ಹೇಳು. ಅವಳಿಗೇನು ಆಗಿಲ್ಲ ತಾನೆ?
ಹಾ ಎಲ್ಲಿಂದ ಹೇಳು, ಸ್ವಲ್ಪ ಗೋಗರಿ, ನಿನ್ ತಂಗಿ ಕಾಣೆ ಆಗಿರೋದು.
ಎಲ್ಲಿ ಅಂತ ಹೇಳು.
ಪ್ಲೀಸ್, ಅವಳಿಗೇನು ಆಗಿಲ್ಲ ತಾನೆ ಹೇಳು, ಅವಳಿಗೇನು ಆಗಿಲ್ಲ ತಾನೆ? ಅಲ್ಲ ಪ್ಲೀಸ್ ಬೇಡ, ಹೇ ಎಲ್ಲಿದ್ದಾಳೆ ಹೇಳು, ಅವಳಿಗೇನು ಆಗಿಲ್ಲ ತಾನೆ? ಒದ್ದಾಡು, ಫಾಸ್ಟ್ ಹೇಳ್ಬೇಕು ಅದು.
ಹೇಳು, ಅವಳಿಗೇನು ಆಗಿಲ್ಲ ತಾನೆ?
ಹಾ ಅದು ಅರ್ಜೆಂಟ್ ಅರ್ಜೆಂಟ್, ಯಾಕಂದ್ರೆ ತಂಗಿಗೆ ಅವಳಿಗೇನು ಆಗಿಲ್ಲ ತಾನೆ, ಸ್ವಂತದವರಲ್ಲ, ಸ್ವಲ್ಪ ಒದ್ದಾಡು. ಹೋಗು ಹೋಗು, ಪೊಲೀಸ್ನವ್ರು ಬಂದು ಕರ್ಕೊಂಡು ಹೋಗೋ ಮೊದಲು ಫಾಸ್ಟಾಗಿ ಹೇಳ್ಬಿಟ್ಟ. ಬಾ ನೋಡು ನೋಡು ಅಂತ ಬಾ, ಮಾನಿಟರ್ ಮಾಡು, ಮಾನಿಟರ್ ಮಾಡು, ಆಕ್ಷನ್. ಅಲ್ಲ ಅಲ್ಲಿಂದಾನೆ ಹೇಳ್ಕೊಂಬರ್ಬೇಕು ಫಿಲ್, ಇಲ್ಲಾಂದ್ರೆ ಏನಪ್ಪ ಸುಮ್ಮನೆ ಬರ್ತಾಳೆ ಅನ್ಕೋಬೇಕು. ನೋಡು ನೋಡು ಬಾ ಹೇಳು.
ನೋಡು ನೋಡು, ಪೊಲೀಸ್ನವ್ರು ಬಂದು ನಿನ್ನ ಕರ್ಕೊಂಡು ಹೋಗೋ ಮೊದಲು ನೇಹ ಎಲ್ಲಿ ಅಂತ ಹೇಳು.
ಅವಳು ಆ ಎರಡು ಕೈ ಯೂಸ್ ಮಾಡು, ಅವಳಿಗೇನು ಆಗಿಲ್ಲ ಅಂತಾನೆ ಹೇಳು.
ಅವಳಿಗೇನು ಆಗಿಲ್ಲ ತಾನೆ? ಅವಳಿಗೇನು ಆಗಿಲ್ಲ ತಾನೆ? ಹೇಳು.
ಹಾ ಹೋಗು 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 ಹೋಗು.
ಅಪ್ಪಂಗೆಲ್ಲ ತಪ್ಪಿಸ್ಕೊಂಡ್ರೆ ಕಷ್ಟ.
ಹಾ ಫಾಸ್ಟಾಗಿ ಹೇಳು, ವಿಸ್ಮಯಕ್ಕ ಅಪ್ಪಂಗೆ ಹೇಳು ಮೊದಲು, ತಪ್ಪಿಸ್ಕೊಂಡ್ರೆ ಕಷ್ಟ, ಫಾಸ್ಟಾಗಿ ಹೇಳ್ಬಿಟ್ಟೆ. ಬಾ ಬಾ ಬಾ.
ವಿಸ್ಮಯ ಅಕ್ಕ, ಅಪ್ಪಂಗೆಲ್ಲ
ಇನ್ನು ದೇಹ ದೇಹದಲ್ಲಿ ಅಕ್ಕಂಗೆ ಬಾ ಬಾ ಬಾ.
ವಿಸ್ಮಯ ಅಕ್ಕ, ಅಪ್ಪಂಗೆಲ್ಲ ಮೊದಲು ತಪ್ಪಿಸ್ಕೊಂಡ್ರೆ ಕಷ್ಟ,
ತಪ್ಪಿಸ್ಕೊಂಡ್ರೆ ಕಷ್ಟ. ಹಾ ಕಷ್ಟ ನೀನ್ ನಿಲ್ಬೇಡ, ನೀನ್ ತಪ್ಪಿಸ್ಕೊಳ್ಬೇಡ, ತಪ್ಪಿಸ್ಕೊಂಡ್ರೆ ಕಷ್ಟ ಅಕ್ಕ.
ತಪ್ಪಿಸ್ಕೊಂಡ್ರೆ ಕಷ್ಟ ಅಕ್ಕ.
ಹಾ ಹೋಗು ಹೋಗು. ಅಯ್ಯೋ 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 ಅಂತ ಬಿಚ್ಚಕ್ಕೆ ಟ್ರೈ ಮಾಡ್ಬೇಕು ನೀನು. ರೆಡಿ ಆಕ್ಷನ್.
ರೋಲಿಂಗ್.
ಏ, ಇಲ್ವೋ?
ದೀಕ್ಷು ಅಷ್ಟು ಗ್ಯಾಪ್ ಇಲ್ಲ ಕಣ, ಅದಕ್ಕೆ ಡೈಲಾಗ್ ಕೊಟ್ಟಿದ್ದು. ಓವರ್ಲ್ಯಾಪ್ ಮಾಡು. ಹೇಳಿ ನೀವು ಅಲ್ಲಿ ಅಲ್ಲಿ ನೋಡಿ, ಅಷ್ಟು ಬರ್ಬೇಕು.
ಏ, ಇಲ್ವೋ?
ಪಾಠದ್ದು ಆ ಬ್ಲ್ಯಾಂಕ್ಗೋಸ್ಕರನೇ ಕೊಟ್ಟಿರೋದು. ರೆಡಿ.
ಅರೆ ಮಗು, ಮಗು ಇವಳು ಹೇಗ್ ಬಿಟ್ಲು?
ಏನು ಮಾಡಿದಾಳೆ?
ಏನೋ ಗೋಲ್ಮಾಲ್ ಮಾಡಿದಾಳೆ.
ಹಾ, ಇಲ್ಲಾಂದ್ರೆ ಇಷ್ಟು ಧೈರ್ಯವಾಗಿ ಬಿಡ್ತಿರ್ಲಿಲ್ಲ.
ಇಲ್ಲ ಅಂದ್ರೆ ಇಷ್ಟು ಧೈರ್ಯವಾಗಿ ಬಿಡ್ತಾ ಇರ್ಲಿಲ್ಲ.
ಸದ್ಯ ಹೇಗೋ ಮಗು ಸಿಕ್ತಲ್ಲ, ಅಷ್ಟು ಸಾಕು.
ಸದ್ಯ ಹೇಗೋ ಮಗು ಸಿಕ್ತಲ್ಲ, ಅಷ್ಟು ಸಾಕು.
ಆ, ನೇಹಾ ನೇಹಾ ಅಂತ ಹತ್ರ.
ನೇಹ ನೇಹ, ಮಗು ಸಿಕ್ತಲ್ಲ ಅಷ್ಟು ಸಾಕು.
ಹಾ ಓಕೆ, ಸ್ವಲ್ಪ ಸದ್ಯ ಖುಷಿ, ಹೇಗೋ ಮಗು ಸಿಕ್ತಲ್ಲ ಅಷ್ಟು ಸಾಕು.
ಸದ್ಯ ಸದ್ಯ ಹೇಗೋ ಮಗು ಸಿಕ್ತಲ್ಲ ಅಷ್ಟು ಸಾಕು.
ನೇಹ ಪುಟ್ಟ ಹಾ ಅಂತ ಬರ್ಬೇಕು ಖುಷಿಯಾಗಿ.
ನೇಹ ನೇಹ
ರೆಡಿ. ಹಿಂಗನ್ಕೋ ಅಕ್ಕ ನಿಂಗೇನು ಇಲ್ಲ,
ನೇಹ, ಏನು ಆಗಿಲ್ಲ ತಾನೆ? ಅಕ್ಕ ನಿಂಗೇನು ಮಾಡಿಲ್ಲ ತಾನೆ? ಇಲ್ಲ, ಆ ಅಕ್ಕ
ಅಲ್ಲಿ ಬಿಟ್ಟು ಓಡೋದ್ಲು.
ಅಲ್ಲೇ ಬಿಟ್ಟು ಓಡೋದ್ಲು.
ಹುಷಾರಾಗಿ ಮನೆ ಕರ್ಕೊಂಡು ಹೋಗು ಇವನಿಗೆ.
ಹುಷಾರಾಗಿ ಮನೆ ಕರ್ ಹುಷಾರ್ ಹುಷಾರಾಗಿ ಮನೆ ಕರ್ಕೊಂಡು ಹೋಗು.
ಸರಿ ಅಕ್ಕ ಅಂತ ವಾಪಸ್ ಹೋಗ್ತೀರಾ? ಹೋಗ್ತೀರಾ ಆ ಕಡೆ? ರೆಡಿ.
ಮೈಕ್.